ಏನು ಜಯಜಿ ಚೆನ್ನಾಗದೀಯಾ? ಹಾಂ, ಹಬ್ಬದ ದಿವಸ ಎಲ್ಲ ದೇವಸ್ಥಾನಕ್ಕೆ ಬಂದ್ಬಿಟ್ರಾ? ಬರ್ರಿ, ದೇವ್ರಿಗೊಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ. ಇವತ್ತು ಊರಾಗೆ ನಾಟಕ ಆಡ್ತಾರಂತೆ. ಇಲ್ಲ ಹ್ಞೂ ಕಣಪ್ಪ, ನಾಟಕ ನೋಡಬೇಕು. ಏನು ನೋಡ್ತಿದ್ರು ಈ ಟಿ ವಿ ಅವು ನೋಡಿ ನೋಡಿ ನಮ್ಮ ಕಾಲದ ಇದೇ ಇಲ್ದಂಗೆ ಆಗ್ಬಿಟ್ಟೈತೆ. ಫಸ್ಟು ನಾಟಕಕ್ಕೆ ಹೋಗ್ಬೇಕು, ಅದಕ್ಕೆ ಬೆಳ ಬೆಳಗ್ಗೆ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಹೋಗ್ಬಿಡೋಣ ಇವತ್ತು ಸಾಯಂಕಾಲಕ್ಕೆ ಅಂತಂದು ಒತ್ಲಂಟೆ ಬಂದ್ವಿ ನೋಡಪ್ಪ. ಹ್ಞೂ ಕಣಣ್ಣ, ಬಲ್ ಚೆನ್ನಾಗಿ ನಾಟಕ ಆಡ್ತಾರಂತೆ, ಹೋಗ್ಬೇಕು. ನಾವು ಅದಕ್ಕೆಲ್ಲ ಬಂದ್ಬಿಟ್ಟಿದ್ದೀವಿ, ಬರೋಣ, ಪೂಜೆ ಮುಗಿಸ್ಕೊಂಡು ಹೋಗಣ್ರಿ.
ಅಣ್ಣ, ಬೆಂಕಿಲತನ ಕರೆಸ್ತಾರಂತೆ ಅಣ್ಣ ನಾಟಕದಾಗೆ. ಏ ಅಣ್ಣ, ನಾಟಕ ಅಂದಮೇಲೆ ಅವಳು ಇರ್ಲೇಬೇಕಣ್ಣ. ಬೆಂಕಿಲತ ಇದ್ರೇನೆ ಮುದ್ಕನೆ ಎತ್ಕೋಕಂತ ನಿನ್ಗೆ ಹೆಂಗೆ ಗೊತ್ತಣ್ಣ? ಎಲ್ಲ ನಿನ್ನ ಪಿಕ್ಚರ್ನಾಗೆಲ್ಲ ನೋಡಿಲ್ಲ ಸಿನಿಮಾದಾಗೆ.
ಇಲ್ಲ ಐನಾತಿ ಬಡ್ಡಿ ಮಗನ, ಇದ್ಯಾತಲ್ಲ ಅದು ಸಿಲ್ಮ ಅಲ್ಲ ಕಣ, ಇದು ನಾಟಕ, ಪೌರಾಣಿಕ ನಾಟಕ ಕಣ ನಮ್ಮೂರಾಗ ಆಡ್ತಿರೋದಲ್ಲಿ. ಮುರಿಕೆಟನೆ ನಡಿಯ ನಿನ್ನ ಅಜ್ಜಿ.
ಹೌದು, ಯಾವ್ದು ಪೌರಾಣಿಕ ನಾಟಕ ಅಂದರೆ? ಹಂಗೆ ಥೈ ಥೈ ಧೂಮ್ ಧೂಮ್ ಥನ್ ಥನ್ ಥನ ನನ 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 ಅಂತಾರಲ್ಲ, ಅದೇನೋ.
ಲೋ ರಂಗ ಕಮರ್ಗೆಟ್ಟನೆ, ಪೌರಾಣಿಕ ನಾಟಕ ಅಂದ್ರೆ ದೇವ್ರದ್ದು ಕಂಡ್ಲ ಆಡೋದು. ರಾಮಾಯಣ, ಮಹಾಭಾರತ, ರಾಮ, ಸೀತೆ ಅವರೆಲ್ಲ ಇರ್ತಾರಲ್ಲ ಅದು ಕಣಲಿ. ಕಮರ್ಗೆಟ್ ನನ್ನ ಮಕ್ಳ ಅಲ್ಲಿ ಇಲ್ಲಿ ಒಂದು ನೈಂಟಿ ಬಿಟ್ಕೊಂಡು ಸುತ್ತಾರ್ಕೊಂಡು ಪೌರಾಣಿಕ ಅಂದ್ರೂ ಗೊತ್ತಿಲ್ಲ, ರಾಮ ಅಂದ್ರೂ ಗೊತ್ತಿಲ್ಲ, ಲಕ್ಷ್ಮಣ ಅಂದ್ರೂ ಗೊತ್ತಿಲ್ಲ ಅಲ್ರೋ ನಿಮಗೆ. ಯಾಕ ಉಗ್ಯಾಕ ನೀನನ ಈ ಅಪ್ಪಂತೂ ಬರೇ ಇಂಥ ಕಣಕ ನೋಡಕ. ಊರಾಗ ಹಬ್ಬ ಇವತ್ತು, ಆ ಬಾಡಿ ಇಕ್ಕೆನ್ ತಿರುಗ್ತಿರೋದು ನೋಡಕೋ. ಒಂದು ಅಂಗಿನ ಇಕ್ಕೆಮಲ್ಲ, ಏನಿಲ್ಲ. ಯಾವಾಗ ನೋಡಿರೋ ಹೊಟ್ಟೆ ಬಿಟ್ಕೊಂಡು ಹಿಂಗೆ ತಿಕ್ಲು ತಿರ್ಗ್ದಂಗೆ ತಿರುಗ್ತಿರ್ತಾನೆ. ಆ ಬಾರಿಂತ ಸಿಕ್ ಸಿಗ್ತಾರೆ ಜೊತೆ ಹೋಗ್ತಿರ್ತಾನೆ.
ಎಲ್ಲ ಸುಮ್ಕಿರಮ್ಮಿ, ನೀನು ಇಲ್ದವೆಲ್ಲ ಯಾಕೆ ಕೇಳಕ್ಕೆ ಹೋಗ್ತೀವಿ? ಇವತ್ತು ಉಗುಳಿಸ್ತಾ ಇದ್ದಿಲ್ಲ ನನ್ನ ಇಲ್ಲಿ. ಏಲೆ ನಾನು ಏನು ಕೇಳೋಣ, ಅದು ಎಂತ ನಾಟಕ ಆಡ್ತಾರಂತ ಕೇಳಿ ನೀನೇನೇ ಇಲ್ದ ಅವ್ರ ಜೊತೆಗೆ ಉಪಕಾರ ಹಾಕೊಂಡು ಕುಣಿತಿದ್ಯೋ.
ಥೋ ಬಾರಪ್ಪ ಅತ್ಲಾಗೆ, ನೀನು ಎದ್ದಾಗಲೇ ಹೇಳಿ ನಾನು ಬಂದು ಫಸ್ಟು ಮೈ ತೊಳ್ಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಾ ಅಂತಂದ್ರೆ ನೀನು ಹಂಗೆ ಬಂದಿದ್ಯಾ?
ಅದು ಹಂಗಲ್ ಕಣಮ್ಮಿ, ಅಲ್ಲೆಲ್ಲ ಹೋಗಿದ್ದೆ ಎಮ್ ಎಸ್ ಎಲ್ ಕಡೆ ಕಲಾಸಿ ಹಂಗೆ ಬಂದೆ ನಾನು. ಇನ್ನು ಮಂತಕ್ಕೆ ಹೋಗಿ ಮೈ ತೊಳ್ಕೊಂಬಂದ್ರೆ ನೀವು ಅಲ್ಲೇ ಇಲ್ಲದಿರ ಯಾಕೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು ಬಂದಮ್ಮ.
ಮನೆ ತೆಗೆ ನೀರು ಕಾಸಿಕ್ಕಿದ್ದೀನಿ, ಹೋಗಿ ಹೋಯ್ಕೊಂಡು ಬರ್ರಮ್ಮಂಗೆ ಬರೋಕೆ ಹೋಗಿ ಹೋಗು. ನೋಡಿ ಜಯಕ್ಕ, ನನ್ನ ಮಕ್ಕಳು ಹಾಂ ನಾಟಕ ಅಂದರೆ ಗೊತ್ತಿಲ್ಲ, ಪುರಾಣ ಅಂದರೆ ಗೊತ್ತಿಲ್ಲ. ಊರಾಗ ಹಬ್ಬ ಹಬ್ಬ ದೇವ್ರಿನ ದಿವಸನ ನಾನು ಎಟ್ಗಿರಲ್ಲ. ನಡಿಯೋಣ ಹೋಗೋಣ, ಪೂಜೆ ಮುಗಿಸ್ಕೊಂಡತ್ಲ ನಾಟಕಕ್ಕೆ ಗೊತ್ತಾಗ್ತೈತೆ. ಅಲ್ಲಿ ಶುರು ಮಾಡ್ತಾರಂತೆ ಆತ ಶುಕ್ಲಾಂಬರಮ್ಮ ಅಂತ ಅಲ್ಲೇ ಆಡ್ತಿದ್ರಲ್ಲ, ನಡೀರಿ ನಡೀರಿ ಹೋಗ ನಡ್ರಿ. ಇಲ್ಲ ಬಾರವ, ನಾವು ಹೋಗೋಣ ಅತ್ಲಾಗೆ. ನನ್ನ ಮಕ್ಳ ತೆಗೆ ಏನು ಪರದಾಡ್ತೀಯ ನೀನು? ನಡಿಯಾಕ ಉಂಡು ಹೋಗೋಣ ಅತ್ಲ ಸೀದಾ ನಾಟಕಕ್ಕೆ. ಎಲೆ ಹೋಗಿ ಕ್ಯಾಪ್ರ ನನ್ನ ಮಗನೇ ಹೋಗಲೇ, ಇವತ್ತನ ನೀರು ಹಾಕೊಂಡು ಬರಗಲ್ಲೇ ನಾಟಕ ತಕಲೇ. ಬಾರ ಗೊತ್ತಾಗ್ತೈತೆ ಅಲ್ಲಿಗೆ ಬಾರ. ಪೌರಾಣಿಕ ನಾಟಕ ಅಂದರೆ ಹೆಂಗಿರುತ್ತಂತ ನೋಡೋನ್ ಬಾರ ಕ್ಯಾಪ್ ನನ್ನ ಮಗನೇ. ಹೋಗಲ್ಲ ಹೋಗಲ್ಲ, ಮೊದ್ಲು ಹೋಗ.
ಥೋ ತಗ್ಗ್ಯಪ್ಪತ್ಲಾಗೆ ನೀನು ಯಾಕೆ ಬೈತೀಯತ್ತ? ಆ ನನ್ನ ಮಗ ನಾವು ಬೈತಾರಂತ ಹಬ್ಬದ ದಿವಸ ನೀವು ಬಿಡಲ್ಲಪ್ಪ.
ಥೂ, ನೀವು ಮಾಡವಂತ ಕಂಡ್ರಲ್ಲ ಬೈದ ಇರ್ತಾರೇನಲ್ಲ. ಅವಕ ನಿಮ್ಮ ಫ್ಯಾನ್ಗಳದಾವ ಹೋಗಿ ಬರಗ್ರಲ್ಲ ಅತ್ತ. ಇಲ್ಲೇ ಬರ್ರೆ, ಕತೆ ಹೇಳ್ಕೊಂಡಿದ್ದೀರ. ಹೋಗ್ರ ಹೋಗ್ರ, ಜಲ್ದ್ ಹೋಗ್ರ, ಬರ್ತೀನಿ ನಾನು ದೇವಸ್ಥಾನದೊಳಗೆ ಹೋಗಿ ಬಾರಮ್ಮಂಗೆ ಬಂದ್ಬಿಡ್ತೀನಿ ಅಲ್ಲಿ. ಬರ್ರ ಎಲ್ಲ ನಾಟಕತ್ತಕ್ಕೆ. ಅಬಾ ಬಾ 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 ಜಯಕಯೋ, ಏನಕ್ಕ ಇದು ಹಂಗೆ ಜಗ ಜಗ ಮಗ ಮಗ ಅಂತೈತಲ್ಲಕ್ಕ. ಬಾ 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 ಏನಕ್ಕ ಇಷ್ಟು ಚೆನ್ನಾಗೈತೆ, ಊರೂರು ರಂಗಳಿಸ್ತೈತಲ್ಲಕ್ಕೋ.
ಏ ಭಾರಿ ಐತ್ ಕಣವ ಸೀನ್ ಮಾತ್ರ. ಅಬ್ಬಬ್ಬಬ್ಬಬ್ಬ, ಏ ಅದೆಂಥದ ಊರ್ತಂತೆ ಕಣವು. ಅಬ್ಬಬ್ಬಬ್ಬಬ್ಬಬ್ಬ, ತರೂರ್ ಸೀನ್ಸ್ ತರೂರ್ ಸೀನ್ಸ್ ಅಂತ ತರ್ಸರ್ ಕಣವ ಅವಾಗೆಲ್ಲ. ಏ ಮೊದಲು ವರ್ಷ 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 ನಾಟಕ ಆಡ್ತಿದ್ವಿ, ಅವಾಗೆಲ್ಲ ಹಿಂಗಿರ್ಲಿಲ್ಲ. ಏ ಈಗೇನವ ಅಬ್ಬಬ್ಬಬ್ಬಬ್ಬ, ಬರೇ ಕರೆಂಟ್ನಾಗೆ ಮಿಂಚರೆಲ್ಲ ಒಯ್ದ್ನು, ಹೆಸ್ರು ಬೇರೆ ಎಲ್ಲ ಹಾಕ್ಯಾರೆ. ಎಲೆ ಬಲ್ ಚೆನ್ನಾಗೈತೆ ಕಣಣ್ಣ. ಏ ಹಿಂಗಿರ್ಬೇಕು ನೋಡು. ಹಾಂ ಏ ನಾಟಕ ನೋಡಕ್ಕೆ ಇರ್ಬೇಕಂದ್ರೆ ಹಿಂಗಿರ್ಬೇಕು. ಆಹಾ ಹಾ ಹಾ ಹಾ, ಏನು ಸಂತೋಷ ಆಗ್ತೈತಪ್ಪ ನೋಡಕ್ಕೆ. ಎಲೆ ನಿನ್ ಗಂಡ ಯಾಕವ ಹಿಂಗೆ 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 ಕುಣ್ ಕುಣ್ ಯಾಗ್ಯಾಗ್ರ ನೋಡ್ತದನಲ್ಲ, ಆಲೆ ಇಲ್ಲೇದಾನೆ ತಿರ್ಗಾ ನೀರು ಹಾಕೊಂಡಂಗೆ ಹಂಗೆ ಬಂದಿರಂಗದಾನೆ. ಅದೇ ಬಾಡಿ ಇಕ್ಕೊಂಡೆ ಓಡ್ ಬಂದಾನೆ. ಅಯ್ಯ ಕ್ಯಾಪ್ರ ನನ್ನ ಮಗನ್ ತಕೊಂಬಂದು. ಅಲ್ಲಣ್ಣ ಅಷ್ಟು ಹೇಳಿ ಕಳ್ಸಿದೀನಿ ಕಣಣ್ಣ, ಮನೆ ತ ನೀರು ಕಾಸಿ ಒಯ್ಕೊಂಡ್ ಬಾರಪ್ಪ ಅಂತ ಹೇಳಿರೆ. ಅಲ್ಲಣ್ಣ ಅಲ್ಲಿಂದ ಹಂಗೆ ತಿರ್ಗಿ ಅಲ್ಲಿ ಸುತ್ತಾರ್ಕೊಂಡು ಬಂದ ಏನೋ, ಯಾರಿಂದ ಹೋಗಿ ಬಂದ ಏನೋ ಸುಡ್ಗಾಡನು. ಅಲ್ಲ ಕಣಪ್ಪ ನೀರು ಹಾಕೊಂಡ್ ಬಾರಪ್ಪ ಅಂದ್ರೆ ನೀನೇನಪ್ಪ ಇಲ್ಲಿ ಬಂದು ಹಿಂಗೆ ಕುಣಿತದೀಯಾ?
ಎಲ್ಲ ನಿನಗೆ ಗೊತ್ತಾಗಲ್ಲ ಸುಮ್ಮನೆ ರಾಮ್ಯನೇನೋ. ನೀನು ಅತ್ಲಾಗೆ ನನ್ನ ನಾಟಕದಾಗೆ ಯಾರ ನಮ್ಮವ್ರು ಬರ್ತಾರಂತೆ, ಎಲೆಕ್ಷನ್ನವ್ರು ಬರ್ತಾರಂತೆ ಕಣಮೇ. ನಾನು ಅದಕ್ಕೆ ನೋಡ್ತಾ ಇದ್ದೀನಿ ಅವ್ರನ್ನ. ಫಸ್ಟ್ ಅವ್ರನ್ನ ನಾನು ಮೀಟ್ ಮಾಡಬೇಕು.
ಪ್ಯಾನ್ಗಳಿಸ್ದಾಗ ಆಲೆ ಇವತ್ತು ಬಿಟ್ಕೊಂಡ್ ಬಂದಿದೀಯಾ? ಹಾಂ ನೋಡ ಆಲೆ ಬಕ್ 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 ಅಂತ ಬಿಕ್ಕಳಿಸ್ತಾ ಇದೀಯಾ. ಅಯ್ಯ ನೀನು ಪ್ಯಾನ್ಗಳಿಸುವಾಗ
ಎಲ್ಲ ಹೋಗಮ್ಮಿ ಮನೆ ಕಡೆ ಕತ್ಲಾಗೆ ನಾಟಕ ನೋಡ್ಕೊಂಡು ಮುಂದೆ ನಿಂತ್ಕೊಂಡು ನನ್ನ ಕೆಲಸ ನನಗೈತೆ. ನಾನು ಅವ್ರಿಗೆ ಯಾರು ಎಲೆಕ್ಷನವ್ರು ಬರ್ತಾರೆ ಅವ್ರನ್ನ ನಾನು ನೋಡಬೇಕು.
ಹೋಗಿ ನೀನು ಪ್ಯಾನ್ ಗಳಿಸಿ ಅತ್ಲಾಗೆ ಏನಾನ ಮಾಡ್ಕೊಂಡು ಹಾಳು ಬಿಡ್ಕೊಂಡು ಅತ್ಲಾಗೆ. ಎಲ್ಲ ಯಾಕಮ್ಮಯ್ಯ ಏನಾತಮ್ಮಯ್ಯ ಎತ್ಲಾಗ ಎಗರ್ದ್ನಲ್ಲಮ್ಮ ನಿನ್ ಗಂಡ? ಎಲ್ಲ ಒಂಚೂರು ಬಿಟ್ಕೊಂಡ್ ಬಂದಾನೆ ಕಮರ್ ಗೇಟನು ನೋಡು, ತಿರ್ಗಾ ಇಲ್ಲಿ ಕುಣ್ಕೊಂಡು ಕುಣ್ಕೊಂಡು ಹೊಲ್ಟ ನೋಡಿ ಅತ್ಲಾಗನ. ಎಲ್ಲಾನು ಹಾಳು ಬಿಡ್ಕೊಂಡು ಹೋಗ್ಲಿ ಬಾರಣ ಅತ್ಲಾಗತ್ತ, ಇವನ್ ಕಾಟ ಬೇಡ ಅತ್ಲಾಗೆ, ನಾಟಕನ ನೋಡಣ್ರ ಅತ್ಲಾಗೆ. ಎಲ್ಲ ಇವ್ರು ಯಾಕೆ ಈಟತ್ತಾದ್ರು ನಾಟಕನ ಶುರು ಮಾಡಲಿಲ್ಲಲ್ಲೋ? ಆಗ್ಲೇನೆ ಶುಕ್ಲಾಂ ಬರದರಮ್ ಅಂತಿದ್ರು, ಇನ್ನು ಈಟತ್ತಾದ್ರೂ ಇಲ್ಲ. ಎಣ್ಣ ನಿಂಗೆ ಗೊತ್ತಿಲ್ಲ ಇವಾಗ ಹಂಗೆಲ್ಲ ಶುರು ಮಾಡಲ್ ಕಣೋ. ಅಯ್ಯಯ್ಯಯ್ಯ, ಇನ್ನು ಅವ್ರು ರಾಜಕೀಯದವ್ರು ಬರಬೇಕು, ಮ್ಯಾಲೆ ಹೂನಾರದ ಮೇಲೆ ಹೂನಾರ ಹಾಕ್ಸ್ಕೊಂಡು ಇನ್ನು ಊರರ್ತಾಗೆಲ್ಲ ಕೇಕ್ ಇಕ್ಸ್ಕೊಂಡು ಬೊಬ್ಬೆ ಇಕ್ಸ್ಕೊಂಡು ಕಣೋ ನಾಟಕ ಶುರು ಮಾಡೋದು. ಇದೊಂದು ಗೋಳು ಒಂದು ಗೋಳು ಅಂಬಂಗಿಲ್ಲ ಕಣವ, ಯಾಕಂದ್ರೆ ಯಾತ ಈಟ ಓಟ ಕೊಟ್ಟಿರ್ತಾರಲ್ಲ ಅವ್ರು ಇನ್ನೇನು ಮಾಡೋಕ್ಕಾಗುತ್ತೆ? ಅವರು ಬಂದು ಪ್ರಚಾರ ಮಾಡ್ಕೊಂಡು ಹೋಗ್ಬೇಕಲ್ಲ, ಕೊಡಾರಿ ಇನ್ನೇನು ಪುಕ್ಷೇಟ ಕೊಡ್ತಾರೆ? ಮುಂದುವರ್ಸಕ್ಕೆ ಓಟ್ಗ ಪಾಟ್ಗ ನಿಮ್ಮೂರಾಗ ನಾವು ದುಡ್ಡು ಕೊಟ್ಟಿದ್ವಿ ನಾಟಕಕ್ಕೆ ಹಿಂಗೆ ಹೇಳ್ಕೊಂಡು ಹೋಗ್ಬೇಕಲ್ಲ. ಹ್ಞೂ ಕಣ ಹೇಳೋಣ, ನಮ್ಮೂರಾಗ ಏನು ದುಡ್ಡು ಕಾಸಿಲ್ಲ, ಯಾರು ತಗ ಐನೂರು ಸಾವಿರ ಅಂತ ಅವ್ರ ತಗ ಬೇರೆ ಹೋಗಿರ್ತಾರೆ, ಇನ್ನೇನು ಮಾಡೋಕ್ಕಾಗ್ತೈತೆ? ಹಾಂ ಓಟ್ ಹಾಕ್ದಾಗ ಬಂದಿದ್ದೆ ಮಕ, ಹಿಂಗೆ ಯಾವ್ದೋ ನಾಟಕನೋ ಡ್ರಾಮಾನೋ ಇದ್ದಾಗ ಅದು ಐದು ವರ್ಷ ಎಲೆಕ್ಷನ್ ಹತ್ರಕ್ಕೆ ಬಂದಾಗ ಬರ್ತಾರೆ ಹೇಳು. ತಗೊಳಮ್ಮ ಬಂದ್ರು ನೋಡಮ್ಮ ಯಾವ್ದ ಪಕ್ಷದಾರು. ಹಾಂ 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 ಹಾಂ.
ಅಣ್ಣ ತಂಗಿಯರೇ, ಅಕ್ಕ ತಮ್ಮಂದಿರೇ, ನನ್ನ ಪ್ರೀತಿಯ ಮತ ಬಾಂಧವರೇ, ನಿಮಗೆಲ್ಲರಿಗೂ ನನ್ನ ವಂದನೆಗಳು. ಈ ಊರಿನಲ್ಲಿ ಆಡುತ್ತಿರುವ ಈ ಪೌರಾಣಿಕ ನಾಟಕವನ್ನು ನೀವೆಲ್ಲರೂ ಯಶಸ್ವಿಯಾಗಿ ನೋಡಿ ನಮ್ಮನ್ನು ಹಾರೈಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನೀವು ಹಾರೈಸುವುದೆಂದರೆ ಈ ಬರುವ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಮತವನ್ನು ನಮಗೆ ನೀಡುವುದರ ಮೂಲಕ ಜಯಶೀಲರನ್ನಾಗಿ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೌದಾ ಒಲಿಯಾ?
ಏ ಯಾರೋ ಅದು ಹಿಂದೆ, ಯಾರೋ ಅದು ಹಿಂದೆ ನಾನ್ ಸೆನ್ಸ್.
ಇಲ್ಲ ನಾನು ಸ್ವಾಮಿ ರಂಗ, ನಾನೇ ಸ್ವಾಮಿ. ನೀವು ಯಾವಾಗ ಬರ್ತೀವಿ ಅಂದ್ರೆ ಊರಾಗ ಮಾಯಿನ ತಗೋಣ, ಇಂಥವೆಲ್ಲ ಕಟ್ಟೋದು ನಾನೇ ಸ್ವಾಮಿ. ಹೋದ ಸತಿ ನಾ ಈ ಊರಾಗ ನಾನು ಒಬ್ಬನೇ ಸ್ವಾಮಿ ನಿಮ್ಮ ಗುಲಾಬಿ ಹೂವಿನ ಗುರ್ತಿಗೆ ಓಟ್ ಹಾಕಿರೋನು.
ಏ ಹೌದು ಹೇಳಪ್ಪ, ನೀನು ಒಬ್ಬನೇ ಕಣ ಓಟ್ ಹಾಕಿರೋದು. ನೀನು ಒಬ್ಬ ಓಟ್ ಹಾಕಿ ನಾನು ಗೆದ್ದು ನಿಮ್ಮೂರಾಗ ಇಲ್ಲಿ ನಾಟಕ ಆಡ್ಸಕ್ಕೆ ಬಂದಿದ್ದೀನಿ ಕಣ. ಹೋಗಲ್ಲ, ಹಿಂದ್ಕೋಗ ಹಿಂದ್ಕೋಗಿ ನಡಿಯ ನಡಿಯಲೇ.
ಇಲ್ಲ ಒಂದು ಸ್ವಲ್ಪ ಹಂಗೆ ಜಾಬ್ನೇ ಕೈ ಕೇಳ್ರಿ ಸ್ವಾಮಿ, ಹೋಗ್ಬಿಡ್ತೀನಿ ಬರ್ರಮ್ಮಂಗೆ ನಾನು. ನಾನು ಇಲ್ಲಿ ಚಾನೆ ಹೊತ್ತಿರಲ್ಲ, ನಿಮ್ಮ ಜೊತೆಗೆ ಬಾ ಅಂದರೆ ಬಂದ್ಬಿಡ್ತೀನಿ ನಿಮ್ಮ ಕಾರಿಂದನೇ ಅಲ್ಲಿ ತಕನ.
ಏ ಎಲ್ಲಿಂದ ಕರ್ಕೊಬತ್ತೀರಿ? ಕಳಿಸ್ರಿ ಅವ್ರನ್ನೆಲ್ಲ ಹಿಂದಕ್ಕೆ ಆಚೆಗೆ ಹೋಗ್ಲಿ.
ಹಿಂಗೆಲ್ಲ ಇವನ ಹಾಂ ಓಟ್ ಕೇಳುವ ಮಾತ್ರ ನಮಸ್ಕಾರ ನಮಸ್ಕಾರ ಅನ್ಕೊಂಬತ್ತಾನೆ. ಈಗ ನೋಡಿರಿ ಹಿಂದೂ ಕಳಿಸು ಅಂತಾನೆ. ಬಾ ಬಾ ಮುಂದೆ ಸತಿಗೆ ನೀನು ಬಾ, ನಮ್ಮೂರಾಗ ನಿನ್ಗೆ ಹಾಕಿಸ್ತೀನಿ ಓಟ, ಮೂರು ನಾಮದ ಓಟ ಹಾಕ್ಸ್ತೀನಿ ಬಾ, ನೀನು ಗುಲಾಬಿ ಕಂಡು ಕಿವೆ ಕಿಕ್ಕೊಂಡು ಹೋಗಂತ ಬಾ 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 ಬಾ. ನನ್ನ ಬಗ್ಗೆ ಗೊತ್ತಿಲ್ಲ.
ಈಗ ಅಮ್ಮಿ ಅಲ್ಲೋಗಿ ಸ್ಟೇಜ್ ಮೇಲೆ ಬೇರೆ ಏನೋ ಡ್ರಾಮಾ ಮಾಡ್ತಾವನೆ. ಹಾಂ
ಎಲ್ಲ ಬೋಲ್ ನನ್ನ ಮಗ ಕಣಪ್ಪ ಇವನು. ಆ ಎಲೆಕ್ಷನ್ ಅಲ್ಲಿ ಹೋಗಿ ಆ ನನ್ನ ಮಕ್ಳು ಯಾರನ್ನ ತೂಕಿ ಕಳಿಸಿ ಹಾಂ ಬರೋದು ಬಿಟ್ಟು ಇಲ್ಲೆಲ್ಲ ನಮ್ಮ ಮೂಲೆಗೆ ನಿಂತ್ಕೊಂಡು ನಾಟಕ ನೋಡೋದು ಬಿಟ್ಟು ಇವನು ಅಲ್ಲಿ ಯಾಕೆ ಹೋಗ್ಯಾನ ಇವನು? ಅಯ್ಯೋ ನನಗಂತೂ ಸಾಕಾಗೋದ್ ಕಣಣ್ಣ ಇವನ ಕಾಲಾಗೆ. ಅಲ್ಲೆಲ್ಲನೂ ಕುಡಿದು ಮನೆಗೆ ಮದ್ ಬಿಟ್ಟು ಇಲ್ಲಿಗೆ ಬೇರೆ ಬಂದಾನೆ. ಆ ರಾಜಕೀಯದವರೆಲ್ಲನೂ ಎರಡು ಕೊಟ್ಟು ಕಿಟ್ ಕಳ್ಸಾನ, ಯಾಕಣ ಬೇಕು ಇವನಿಗೆ.
ಮಹಾಜನಗಳೇ, ನಾನೀಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ನೀವೆಲ್ಲರೂ ಈ ಒಂದು ನಾಟಕವನ್ನು ಯಶಸ್ವಿಯಾಗಿ ನೋಡಿ ಸಂತೋಷ ಪಡಬೇಕಾಗಿ ನಾನು ಈ ಮೂಲಕ ಕೇಳ್ಕೊಳ್ತಾ, ಹಾಗೆ ಮುಂದಿನ ಚುನಾವಣೆಯಲ್ಲಿ ನೀವು ಮರೀದೆ ನಮ್ಮ ಗುಲಾಬಿ ಗುರುತಿಗೆ ಮತ ಹಾಕ್ಬೇಕಂತ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಯಾರು ಮರಿಬೇಡ್ರಪ್ಪ, ಎಲೆಕ್ಷನ್ ಇನ್ನೂ ದೂರ ಐತಂತ.
ಹಾಕ್ತೀವ ಹಾಕ್ತೀವಿ ಮಗನೇ, ನಿನಗೆ ನಾಮ ಹಾಕ್ತೀವಿ ಬಾ, ಅಡ್ಡಡ್ಡ ಉದ್ದುದ್ದ. ನನಗೊಂದು ಕ್ವಾಟ್ರ್ ಎಣ್ಣೆಗೆ ದುಡ್ಡು ಕೊಡೋಕ್ಕಿಲ್ಲ ನಿನಗೆ, ನಿನಗೆ ಓಟ್ ಬೇಕೆ ಓಟು? ಹಾಂ ಕಾಳ ಬಡ್ಡಿ ಮಕ್ಕಳ, ಅವತ್ತು ಹೋದ್ರೆ ಇವತ್ತು ಬರ್ತೀರಾ? ಹಾಂ
ಎಲ್ಲ ಸುಮ್ಮ ಮನೆ ಕಡೆಗೆ ನಡಿಯಪ್ಪೋ, ಅವ್ರು ಎಲ್ಲನೇ ಎರಡು ಕೊಟ್ಟು ಕಿಟ್ಟಾರ, ಪೊಲೀಸ್ನವ್ರು ಬೇರೆ ಬಂದಿರ್ತಾರ ಅವ್ರ ಹಿಂದೆ.
ಅದು ಸರಿನೇ, ನಮ್ಮ ಟೈಮ್ ಕೆಟ್ಟಾಗ ಏನೂ ಮಾಡೋಕ್ಕಾಗಲ್ಲ. ಬಡ್ಡಿ ಮಕ್ಳು ಅವತ್ತು ಓಟ್ ಹಾಕ್ಸ್ಕೊಂಡು ಹಿಂಗೆ ಹಂಗೆ ಹಿಂಗೆ ಅಂತಂದು ಕ್ವಾಟ್ರ್ ಎಣ್ಣೆ ಕೊಟ್ಟು ರಾಜನ್ ಕೊಟ್ಟು ಕಳಿಸ್ತಿದ್ರು. ಇವತ್ತು ನೋಡಿದ್ರೆ ಕೇಳಿದ್ರೆ ಹಿಂದಕ್ಕೆ ತಳ್ರ ಅವ್ನು ನಂಬ್ತಾನಲ್ಲ ಇವನು.
ಊರಾಗ ನಾಟಕ ಆಡ್ತಾರೆ, ಸುಮ್ಮ ಮುಚ್ಕೊಂಡು ನೋಡೋದು ಬಿಟ್ಟು ಇವೆಲ್ಲ ಏನು ತರಲೆ ಮಾಡ್ತಾವಮ್ಮ.
ಹತ್ತರಿಕೆ ಬಾತ್ಲಾಗೆ.
ನನಗೊಂದು ಮುಖ್ಯವಾದ ಕರೆ ಬರ್ತಾ ಇದೆ, ನಾನೀಗ ಇಲ್ಲಿಂದ ಹೊರಡ್ತಾ ಇದ್ದೇನೆ. ಮಹಾಜನಗಳೇ, ತಮ್ಮೆಲ್ರಿಗೂ ಧನ್ಯವಾದಗಳು. ಏನು ಸ್ಕೋಪ್ ತಗೊಂಡು ಹೊರಟ್ಬಿಟ್ರಪ್ಪ, ಎಲ್ಲ ಈಟೋ ಓಟೋ ಕೊಟ್ಟಾರೇನೋ. ಈ ಊರಾಗಿನ ಜನನೂ ಅಂತವೇ, ಆ ಊರಾಗ ನಾಟಕ ಆಡೋದ್ಕಿಂತ ಈ ರಾಜಕೀಯದವ್ರ ಪ್ರಚಾರ ಮಾಡೋದೇ ಆಗೋಗುತ್ತೆ.
ಇಲ್ಲ ನಾಟಕ ಶುರು ಮಾಡ್ರಪ್ಪ ಅತ್ಲಾಗ ಇನ್ಯಾಕೆ?
ಪಾತ್ರಧಾರಿಗಳಲ್ಲಿ ವಿನಂತಿ, ಪಾತ್ರಧಾರಿಗಳು ನಮ್ಮ ಪಕ್ಷದ ಮಹಾನ್ ನಾಯಕರು ಆದಂಥ ಈ ಒಂದು ಕಾರ್ಯಕ್ರಮಕ್ಕೆ ಹೇರಾಳವಾಗಿ ಅನುದಾನ ಕೊಟ್ಟಂತ ನಮ್ಮ ನಾಯಕರು ಬರೋವರೆಗೂ ತಾವೆಲ್ಲರೂ ಸಮಾಧಾನ ರೀತಿಯಲ್ಲಿ ವರ್ತಿಸಬೇಕಾಗಿ ವಿನಂತಿ. ಹಗಳ ಹಗಳ ಇವನು ಯಾವನ ಉಟ್ಕೊಂಡಲ್ಲ, ಇನ್ನ ಯಾರ ಬರ್ಬೇಕಂತಲ್ಲ.
ಎಣ್ಣೋ ಇವತ್ತೆಲ್ಲ ನಾಟಕ ಆಡ್ತಾರೆ ಬಿಡೋ ಎಣ್ಣ, ಇವ್ರು ಬರೇ ಇದೇ ಆಗೋತು ನೀನು ಹೇಳ್ದಂಗೆ.
ಅಗಳ ಅಗಳ ಈಗ ತೆಂಗಿನಕಾಯಿ ಚಿಪ್ ಪಕ್ಷದವ್ರು ಬರ್ತಾರೇನ ಕಣ? ಏನಾರ ಮಾಡಿ ಇವ್ರಿಗನ ಒಂದು ಕ್ವಾಟ್ರಿಗೆ ಬಿಡಲೇಬೇಕು. ಅವ್ನು ಗುಲಾಬಿ ನನ್ನ ಕಿವಿಯಕ್ಕೆ ಗುಲಾಬಿ ಇಕ್ಕೋಗೇನ ಅವ್ನಿಗೆ ಮುಂದೆ ಸತಿ ಇಕ್ತೀನಿ. ಈ ತೆಂಗಿನಕಾಯಿನಾರ ಏನಾದರೂ ಈ ಸತಿ ನನಗೆ ಒಂದು ಕ್ವಾಟ್ರಿ ಕೊಟ್ಟು ಹೋದರೆ ಸರಿ ಹೋತು, ಇಲ್ಲ ಅಂದರೆ ಇವ್ರಿಗೆ ಮುಂದೆ ಸತಿ ಇವ್ರಿಗೂ ಚಿಪ್ಪೆ.
ಜಿಗರ್ವೆ ಕಾಟ ಅಂದ್ರೆ ಇವ್ನು ಇನ್ನೇನೋ ಕಾಟ ಮಂಗಾತಲ್ಲೋ. ಈ ನಾಟಕ ನೋಡೋದ್ ಬಿಟ್ಟಿರೋ ಡ್ರಾಮಾ ನೋಡೋದೇ ಆಗತ್ತಲ್ಲೋ.
ಜಯ ಜೈ, ನಾಟಕ ಅಂದ್ರು ಅದೇ, ಡ್ರಾಮಾ ಅಂದ್ರು ಅದೇ. ನಿನ್ಗೆ ಇಂಗ್ಲೀಷ್ ಬರೋಕಿಲ್ಲ, ನಿನಗೆ ಗೊತ್ತಿಲ್ಲ, ನೋ what.
ಯಕ್ಕ ಟೈಮ್ ಅಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಯ್ತು ನಡ್ರಕತ್, ಮನೆ ಕಡೆಗೆ ಹೋಗೋಣ. ಇವರೇ ನಾಟಕ ಆಡ್ಕೊಂಡು ಇವರೇ ನೋಡ್ಕೊಂಡು ಹೋಗ್ಲಿ, ಆ ಪಕ್ಷದಾರ ಇವರು, ಈ ಪಕ್ಷದಾರ ಅವರು, ನೋಡ್ಕೊಂಡು ಮನೆ ಕಡೆಗೆ ಹೋಗ್ಲಿ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು.
ಎಣ್ಣ ನೀವೆಲ್ಲ ಮನೆಗೆ ಹೋಗ್ರೆ ಎಣ್ಣ, ಇವ್ರದ್ದು ಏನು ಡ್ರಾಮಾ ನೋಡ್ತೀರೋ ಎಣ್ಣ? ನಾನು ಹಂಗೆ ಹೊಲ್ಟ್ ಬಿಡ್ತೀನಿ, ಹೋಗಿ ಅಲ್ಲೇ ಬಾರಿನ ಮುಂದೆ ಒಂದು ಕ್ವಾಟ್ರ್ ಎಣ್ಣೆ ತಗೊಂಡು ಕುಡಿದು ಬಂದುಬಿಡ್ತೀನಿ. ಛ, ಏನು ಮಾಡೋದು, ಬರೀ ಐವತ್ತು ರೂಪಾಯಿ ಐತೆ ಇದಕ್ಕಲ್ಲಿ ಎಣ್ಣೆಗಾಲ ಎಣ್ಣೆ ಅಂಗಡಿ ಬಾಗ್ಲಾಕಿರ್ತಾರೆ. ಹೆಂಗೆ ಮಾಡೋದು ಈಗ ಎಣ್ಣೆಗೆ? ಹಾಂ, ಏ ಏನೋ ಒಂದು ಇಪ್ಪತ್ತು ರೂಪಾಯಿ ಇದ್ರೆ ಕೊಡೋಣ, ಸಾಲ ಬರ್ತೈತೆ. ಆ ಬಾರಿನ ಮುಂದೆ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಂತಾರೆ ಕಣಣ್ಣ.
ಹೋಗ್ತೀಬೇಕು ಅವನಿಯ ಒಂದು ಕಮರ್ಗೆಟ್ಟನೆ. ಹಿಂಗೆಲ್ಲ ಏನು ಅನ್ಬಾರ್ದು ಕಣಣ್ಣ, ಏನು ಮಾಡೋಕ್ಕಾಗಲ್ಲ. ಇವೆಲ್ಲ ಮಾಡ್ಬೇಕಂದ್ರೆ ಅಂಥದ್ದು ಎಲ್ಲ ಸಹಕಾರ ಇರಲೇಬೇಕಲ್ಲ, ಇಲ್ಲ ಅಂದರೆ ಇಂಥವನ್ನೆಲ್ಲ ಮಾಡೋಕ್ಕಾಗಲ್ಲಣ್ಣ. ಏನು ಮಾಡೋಕ್ಕಾಗುತ್ತೆ? ಅವರು ಎಲ್ಲನ ಇದಕ್ಕೇನೋ ಈಟೋ ಓಟೋ ಹಣಕಾಸಿನ ವ್ಯವಸ್ಥೆ ಮಾಡಿರ್ತಾರೆ, ಇಲ್ಲೇನೋ ಬೇಕಾಗಿರೋ ವ್ಯವಸ್ಥೆ ಮಾಡಿರ್ತಾರೆ, ಗಲಾಟೆ ಗದ್ದಲಾಗ್ದಂಗೆ ಪೊಲೀಸ್ನವ್ರನ್ನು ಇವ್ರನ್ನೆಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲದನ್ನು ಅನುಸರಿಸ್ಕೊಂಡು ಹೋಗ್ಬೇಕು. ಈಗ ನಮಗೂ ಈ ಹಳೆ ಕಾಲದ ನೋಡ್ಬೇಕಂದ್ರೆ ಏನು ಮಾಡೋಕ್ಕಾಗಲ್ಲಣ್ಣ, ನೋಡಬೇಕು. ಏನೋ ಊರಾಗೆ ಪಾಪ ಹುಡುಗರೆಲ್ಲ ಕಷ್ಟ ಬಿದ್ದು ಪ್ರಾಕ್ಟೀಸ್ ಮಾಡಿರ್ತವೆ, ಅವು ಮಕ ನೋಡಬೇಕು. ಇವು ನನ್ನ ಮಕ್ಳದ್ ಮಕ ನೋಡೋದಲ್ಲೋ. ಈ ಕೊಡಕ್ ನನ್ನ ಮಗ ಮಕ್ಕಳು ಅಂಥವು ಇಂಥವು ಬರ್ತವೆ ಹೋಗ್ತವೆ, ಎಲ್ಲ ಪುಡ್ ರಾಜಕೀಯ ಮಾಡೋವಿರ್ತವೆ. ರಾಜಕೀಯದವ್ರು ಅವ್ರು ಏನಿಲ್ಲ ಅಣ್ಣ, ಸೈಲೆಂಟಾಗಿ ಬರ್ತಾರೆ ಹೋಗ್ತಾರೆ. ಇವು ಯಾವ ಇಲ್ಲಿ ಹಿಂದಿರೋ ಊರಾಗ ಇಲ್ದವ್ರು ರಾಜಕೀಯ ಮಾಡ್ತಾವೆ ಅಷ್ಟೇ ಇವು.
ಅದೂ ಸರಿನೇ ಕಣವ. ಆಯ್ತು ಹೇಳವ, ಇದ್ದು ನೋಡ್ಕೊಂಡು ಹೋಗೋಣ ಅತ್ತ. ಇನ್ನೇನು ಮಾಡೋಕ್ಕಾಗುತ್ತೆ, ಇನ್ನೊಂದು ಅರ್ಧ ಗಂಟೆಗೆ ಹತ್ತು ಶುರು ಮಾಡ್ತಾರತ್ತ, ನೋಡ್ಕೊಂಡು ಹೋಗೋಣ. ನೀವು ಹಂಗೆ ಅಪ್ಪ ಸುಮ್ಮನೆ ನಾಟಕ ನೋಡಬೇಡ್ರಿ, ಸಬ್ಸ್ಕ್ರಿಪ್ಷನ್ ಮಾಡಿರಿ, ಬೆಲ್ ಐಕನ್ ನೋಡಿರಿ. ನಾಟಕದ ಮುಂದಿನ ಭಾಗನ ಮುಂದಿನ ವಿಡಿಯೋದಾಗ ನೋಡೋಣ.
ಅದೇನೇ ಆಗಲಿ ಬೆಂಕಿಲ್ಲ ತಂದ ಬಗ್ಗೆನೇ ಹೇಳಲಿಲ್ಲಲ್ಲ ಗೌಡ್ರೆ ನೀವು. ಕರೆಸ್ಯಾರೋ ಇಲ್ವಾ ಅಂತ ನಾನು ಹಂಗಾದ್ರೆ ಇರ್ತೀನಿ, ಇದ್ರ ಮನೆ ಕಡೆಗೆ ಹೋಗ್ತೀನಿ ನೋಡ್ರಿ.
ಬಡ್ಡಿ ಮಗನೇ ಇರ್ಲ, ನೀನು ಅವಳು ಬೇಕಂದ್ಮೇಲೆ ಕರ್ಸೆ ಕರ್ಸಿರ್ತಾರೆ, ಲಾಸ್ಟಿಗೆ ನಿನಗಾಗಿ ಆದರೂ ಡ್ಯಾನ್ಸ್ ಮಾಡಿಸ್ತಾರೆ.
ಆಗ್ಬೋದು ಆಗ್ಬೋದು.